ಯೋಹಾನ ಅಧ್ಯಾಯ 14, ಪದ್ಯ 8ರಿಂದ 17. ಫಿಲಿಪ್ಪನು ಆತನಿಗೆ, ಕರ್ತನೇ, ತಂದೆಯನ್ನು ನಮಗೆ ತೋರಿಸು, ಆಗ ನಮಗೆ ತೃಪ್ತರಾಗುವೆವು ಎಂದು ಹೇಳಿದನು. ಯೇಸು ಅವನಿಗೆ, ಫಿಲಿಪ್ಪನೇ, ನಾನು ಇಷ್ಟೆಲ್ಲಾ ನಿಮ್ಮೊಂದಿಗಿದ್ದರೂ ನೀನು ನನ್ನನ್ನು ತಿಳಿದಿಲ್ಲವೇ? ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ. ನೀನು ಹೇಗೆ ಹೇಳಬಲ್ಲೆ, ನಾನು ತಂದೆಯಲ್ಲಿ ಇದ್ದೇನೆ ಮತ್ತು ತಂದೆಯು ನನ್ನಲ್ಲಿ ಇದ್ದಾನೆ ಎಂದು ನೀನು ನಂಬುವುದಿಲ್ಲವೇ? ನಾನು ನಿನಗೆ ಹೇಳುವ ಮಾತುಗಳನ್ನು ನಾನೇ ಹೇಳುವುದಿಲ್ಲ, ಆದರೆ ನನ್ನಲ್ಲಿ ವಾಸಿಸುವ ತಂದೆಯು ತನ್ನ ಕೆಲಸಗಳನ್ನು ಮಾಡುತ್ತಾನೆ. ನಾನು ತಂದೆಯಲ್ಲಿ ಇದ್ದೇನೆ ಮತ್ತು ತಂದೆಯು ನನ್ನಲ್ಲಿ ಇದ್ದಾನೆ ಎಂದು ನನ್ನನ್ನು ನಂಬಿರಿ. ಆದರೆ ನೀವು ನಂಬದಿದ್ದರೆ ಆ ಕೆಲಸಗಳ ನಿಮಿತ್ತ ನಂಬಿರಿ. ನಿಜವಾಗಿಯೂ ನಾನು ನಿಮಗೆ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ಮಾಡುವ ಕೆಲಸಗಳನ್ನು ಸಹ ಮಾಡುತ್ತಾನೆ ಮತ್ತು ಇವುಗಳಿಗಿಂತ ಹೆಚ್ಚಿನ ಕೆಲಸಗಳನ್ನು ಮಾಡುವನು, ಏಕೆಂದರೆ ನಾನು ತಂದೆಯ ಬಳಿಗೆ ಹೋಗುತ್ತೇನೆ. ನೀವು ನನ್ನ ಹೆಸರಿನಲ್ಲಿ ಏನು ಬೇಡಿಕೊಳ್ಳುತ್ತೀರೋ ಅದನ್ನು ನಾನು ಮಾಡುವೆನು, ಇದರಿಂದ ತಂದೆಯು ಮಗನಲ್ಲಿ ಮಹಿಮೆ ಹೊಂದುವನು. ನೀವು ನನ್ನ ಹೆಸರಿನಲ್ಲಿ ಏನನ್ನಾದರೂ ಕೇಳಿದರೆ ನಾನು ಅದನ್ನು ಮಾಡುವೆನು. ಪವಿತ್ರಾತ್ಮನ ವಾಗ್ದಾನ. ನೀವು ನನ್ನನ್ನು ಪ್ರೀತಿಸಿದರೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಳ್ಳುವಿರಿ. ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆಗ ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಕೊಡುವನು, ಅವನು ನಿಮ್ಮ ಸಂಗಡ ಸದಾಕಾಲ ಇರುವನು. ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಸ್ವೀಕರಿಸಲಾರದು. ಆತನು ನಿಮ್ಮ ಸಂಗಡ ನೆಲೆಸಿರುವುದರಿಂದ ನೀವು ಆತನನ್ನು ತಿಳಿದಿದ್ದೀರಿ ಮತ್ತು ಆತನು ನಿಮ್ಮೊಳಗೆ ಇರುವನು.